ನಮಸ್ಕಾರ ವೀಕ್ಷಕರೇ, Dharani Gharjane Newsಗೆ ಸ್ವಾಗತ ಸುಸ್ವಾಗತ. ನಾನು ವಿಲ್ಸನ್. ರಾಮನ ಭಕ್ತ ಹನುಮಾನ ದೇವರ ದರ್ಶನವನ್ನು ಪಡೆದ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ. ರಾಮನವಮಿ ಐತಿಹಾಸಿಕ ದಿನದಂದು ಜೈವೀರ ಹನುಮಾನ ಪಾದವಿಟ್ಟ ಪುಣ್ಯಭೂಮಿ, ಸದ್ಗುರು ಸಿದ್ಧರೂಢ ಪವಿತ್ರ ಜನ್ಮಭೂಮಿ ಆಗಿರುವಂಥ ಚಳಕಾಪುರ ಗ್ರಾಮಕ್ಕೆ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾ ಭೇಟಿ ನೀಡಿ ರಾಮಭಕ್ತ ಹನುಮಾನ ದೇವರ ದರ್ಶನ ಪಡೆದರು. ಪ್ರಭು ಶ್ರೀರಾಮನ ಭಕ್ತರೊಂದಿಗೆ ರಾಮನವಮಿ ಉತ್ಸವದಲ್ಲಿ ಭಾಗಿಯಾಗಿದ್ದರು. ತದನಂತರ ಸದ್ಗುರು ಸಿದ್ಧಾರೂಢ ಮಠದಲ್ಲಿ ಜಯಂತ್ಯೋತ್ಸವದ ನಿಮಿತ್ತವಾಗಿ ಆಯೋಜಿಸಿರುವಂತಹ ಕಾರ್ಯಕ್ರಮವೊಂದರಲ್ಲಿ ಬಿಜೆಪಿ ಅಭ್ಯರ್ಥಿ ಭಗವಂತ ಖೂಬಾನವರು ಪಾಲ್ಗೊಂಡು ಶಿವಕುಮಾರ ಸ್ವಾಮೀಜಿಯವರ ದರ್ಶನವನ್ನು ಪಡೆದುಕೊಂಡರು.
ಮುನಿಗಳ ದೇಶ ಭಾರತ, ಮಠಮಾನ್ಯಗಳ ದೇಶ ಭಾರತ, ಸಾಧು ಸಂತರ ದೇಶ ಭಾರತ, ಯೋಗಿ ಮತ್ತು ಋಷಿಗಳ ದೇಶ. ಇಂಥ ಒಂದು ಪವಿತ್ರ ಪುಣ್ಯಭೂಮಿಯಲ್ಲಿ ನಾವು ಜನ್ಮ ತಾಳಿದ್ದೆ ಒಂದು ಏಳು ಜನ್ಮದ ಪುಣ್ಯ ಎನ್ನುವುದರಲ್ಲಿ ಎರಡು ಮಾತಿಲ್ಲ. ಅದಕ್ಕೆ ಭಾರತ ವಿಶ್ವಕ್ಕೆ ವಿಶ್ವಗುರು ಆಗಿತ್ತು. ಆಧ್ಯಾತ್ಮಿಕವಾಗಿ, ಶೈಕ್ಷಣಿಕವಾಗಿ, ಚಿಕಿತ್ಸಾ ಕ್ಷೇತ್ರದಲ್ಲಿ, ಭೌಗೋಳಿಕ ಕ್ಷೇತ್ರದಲ್ಲಿ, ಗಣಿತ ಕ್ಷೇತ್ರದಲ್ಲಿ, ಭವಿಷ್ಯದಲ್ಲಿ, ಹೀಗೆ ಇಡೀ ವಿಶ್ವಕ್ಕೆ ನಾಗರಿಕತೆ ಕೂಡ ಕೊಟ್ಟದ್ದು ಇದೇ ಭಾರತ. ಈ ಪುಣ್ಯ ಭೂಮಿಯಲ್ಲಿ ನಾವು ಅನೇಕ ಸತ್ಕಾರ್ಯಗಳನ್ನು ಮಾಡುವುದು ನಮ್ಮ ಕರ್ತವ್ಯ. ಇವತ್ತು ಪೂಜ್ಯರ ಸಾನ್ನಿಧ್ಯದಲ್ಲಿ ಇಂತಹ ಒಂದು ಪವಿತ್ರ ಮತ್ತು ಭವ್ಯವಾದಂತಹ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಪಾಲ್ಗೊಂಡು ತನು ಮನ ಧನದಿಂದ ಸಮರ್ಪಣೆಯನ್ನು ಮಾಡಿಕೊಂಡು ನಾವು ಪ್ರತಿಯೊಬ್ಬರು ಪುನೀತರಾಗ್ತೀವಿ, ಸಂತೋಷವಾಗ್ತದೆ, ಆನಂದವಾಗ್ತದೆ. ಇಂತಹ ಒಂದು ಸೌಭಾಗ್ಯವನ್ನ ವಿಶ್ವದ ಯಾವುದೇ ರಾಷ್ಟ್ರದಲ್ಲಿ ನಮ್ಮ ಅನುಭವಕ್ಕೆ ಬರಲಿಕ್ಕೆ ಸಾಧ್ಯ ಇಲ್ಲ. ಅದಕ್ಕೆ ಭಾರತದಲ್ಲಿ ಇಡೀ ವಿಶ್ವದವರು ಹೇಳ್ತಾರೆ ಭಾರತ ಪುಣ್ಯ ಭೂಮಿ ಅಂತ. ಉಳಿಸ್ಕೊಳ್ಬೇಕು, ಬೆಳೆಸ್ಕೊಳ್ಬೇಕು ಅನ್ನುವಂಥದ್ದನ್ನ ನಮ್ಮ ಸಂಸ್ಕೃತಿ ಮತ್ತು ನಮ್ಮ ಪರಂಪರೆಗಳನ್ನ ದಿನನಿತ್ಯ ನಮ್ಮ ಆಚರಣೆಗಳಲ್ಲಿ ಅಳವಡಿಸಿಕೊಂಡು ನಮ್ಮ ಜೀವನ ಮುಂದೆ ಸಾಗಿಸಿದ್ರೆ ಈ ಪುಣ್ಯ ಭೂಮಿಗೆ ಪುಣ್ಯ ಭೂಮಿಯಾಗಿ ಉಳಿಲಿಕ್ಕೆ ಸಾಧ್ಯವಾಗ್ತದೆ.
ವಿಶ್ವದಲ್ಲಿ ಅನೇಕ ಇತಿಹಾಸದ ಪುಟಗಳಲ್ಲಿ ನಮ್ಮ ಭಾರತದ ಸಂಸ್ಕೃತಿಯ ಮೇಲೆ ಅನೇಕ ಬಾರಿ ಆಕ್ರಮಣ ಆಗಿದೆ. ಆಕ್ರಮಣ ಆದರೂ ಕೂಡ ನಮ್ಮ ಸಂಸ್ಕೃತಿಯ ಸಾವಿರಾರು ವರ್ಷಗಳಿಂದ ಮತ್ತೆ ಬೆಳೀತಾನೆ ಹೊರತಾಗಿ ಆ ಆಕ್ರಮಣಕ್ಕೆ ತುತ್ತಾಗಲಿಲ್ಲ. ಅನೇಕ ಚಕ್ರವರ್ತಿ ಅಶೋಕ್ ಅವರ ಕಾಲದಲ್ಲಿ ಬೌದ್ಧ ಧರ್ಮ ರಾಜಾಶ್ರಯವನ್ನು ಪಡೆದು ಎಷ್ಟು ಆ ಬೌದ್ಧ ಧರ್ಮವನ್ನು ಬೆಳೀತೋ, ಹಾಗೆ ನಮ್ಮ ಧರ್ಮವು ಕೂಡ ರಾಜಾಶ್ರಯವನ್ನು ಇದ್ದರೆ ಧರ್ಮ ಮತ್ತು ನಮ್ಮ ಸಂಸ್ಕೃತಿ, ನಮ್ಮ ಪರಂಪರೆಗಳು ಯಥಾವತ್ತಾಗಿ ಮುಂದೆ ನಡೀತಾ ಇರ್ತದೆ. ಇವತ್ತು 500 ವರ್ಷಗಳ ಹಿಂದೆ ಕೆಡವಿದಂಥ ರಾಮ ಮಂದಿರ ಇವತ್ತು ನಾವೆಲ್ಲರೂ ಸಾಕ್ಷಿಯಾಗಿದ್ದೀವಿ. ಎಲ್ಲರಿಗೆ ಅದು ಒಂದು ಆಶೆ ಆಗಿತ್ತು, ನಮ್ಮ ಪುರುಷೋತ್ತಮ ರಾಮನ ಭವ್ಯ ರಾಮ ಮಂದಿರವನ್ನ ದೇಶದಲ್ಲಿ ಆಗ್ಬೇಕಂತ. ಅಷ್ಟೇ ಅಲ್ಲ, ಇವತ್ತು ಮಠ ಮಂದಿರಗಳು ಅರಬ್ ಅಂತ ದೇಶದಲ್ಲಿ ಎಂದೂ ಮುಸ್ಲಿಂ ರಾಷ್ಟ್ರಗಳಲ್ಲಿ ಮಂದಿರಗಳನ್ನು ಕಟ್ಟಿಕೊಟ್ಟಿದಂತ ಎಲ್ಲರೂ ಪೂಜೆ ಪುನಸ್ಕಾರ ಮಾಡಲಿಕ್ಕೆ ಅವಕಾಶವೂ ಇಲ್ಲ. ಅಂತಹ ಒಂದು ದೇಶದಲ್ಲಿ ಕೂಡ ಇಂತಹ ಒಂದು ಪೂಜ್ಯರ ಆಶೀರ್ವಾದ.
ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಬೆಲ್ ಬಟನ್ ಒತ್ತಿ.